ಹಬ್ಬ ಹರಿದಿನಗಳಲ್ಲಿ ಮನೆಗೆ ಯಾರಾದರೂ ಗೆಸ್ಟ್ ಬರ್ತಾರೆ ಅಂತ ಅಂದಾಗ ನಾವು ಇದನ್ನು ಸುಲಭವಾಗಿ ಮಾಡ್ಕೋಬೋದು. ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ನಾವು ಮಾಡ್ಕೋಬಹುದಾದಂಥ ಒಂದು ಸಿಹಿ ಪದಾರ್ಥ ಅಂದರೆ ಇದು ಶೀರಾ ಅಥವಾ ಕೇಸರಿ ಬಾತ್ ಅಂತಲೂ ಕೂಡ ಹೇಳ್ತಾರೆ. ನಾನು ಬೆಲ್ಲದಿಂದ ಈ ಕೇಸರಿ ಬಾತನ್ನು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಗಿದ್ರೆ ಬನ್ನಿ ಇದು ಶೀರಾ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ಮೊದಲಿಗೆ ಒಂದು ಪಾತ್ರೆಯಲ್ಲಿ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ತಗೊಳ್ತಾ ಇದ್ದೀನಿ. ಹಾಗೆಯೇ 3 ಟೇಬಲ್ ಸ್ಪೂನಷ್ಟು ಇಲ್ಲಿ ತುಪ್ಪ ಸೇರಿಸಿ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಕರಗಿಸ್ಕೋಬೇಕು. ಇದು ಕರಗಿದ ಮೇಲೆ ಇದನ್ನು ಅರ್ಧ ಇದರಲ್ಲಿನ ತುಪ್ಪ ಮತ್ತು ಎಣ್ಣೆಯನ್ನು ನಾನು ಒಂದು ಬೌಲ್ನಲ್ಲಿ ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಸ್ವಲ್ಪ ಕರಗಿದ್ರೆ ಸಾಕು, ಬಹಳ ಏನು ಬಿಸಿ ಆಗೋದು ಬೇಡ. ಇದನ್ನು ಯಾಕೆ ತೆಗೆದಿಟ್ಟಿದ್ದೀನಿ ಅನ್ನೋದನ್ನು ನಿಮಗೆ ಆಮೇಲೆ ನಾನು ಹೇಳ್ತೀನಿ. ಈಗ ಈ ತುಪ್ಪದಲ್ಲಿ ನಾವು ಗೋಡಂಬಿಯನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಗೋಡಂಬಿ ಸ್ವಲ್ಪ ಫ್ರೈ ಆದಮೇಲೆ ಒಣ ದ್ರಾಕ್ಷಿಯನ್ನು ಚೆನ್ನಾಗಿ 2 ಸಲ ತೊಳೆದು ನಾನು ಕಾಟನ್ ಬಟ್ಟೆಯಿಂದ ಒರೆಸಿ ಇಲ್ಲಿ ಹಾಕಿ ಇದನ್ನು ಕೂಡ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ದಪ್ಪ ಆಗುವವರೆಗೂ ನಾವು ಫ್ರೈ ಮಾಡಬೇಕು. ದ್ರಾಕ್ಷಿ ಸ್ವಲ್ಪ ದಪ್ಪ ಆಗಬೇಕು. ಇವಾಗ ಅದು ದ್ರಾಕ್ಷಿ ತುಪ್ಪದಲ್ಲಿ ದಪ್ಪ ಆಗಿದೆ. ಇದನ್ನು ಒಂದು ಬೌಲ್ನಲ್ಲಿ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಅದೇ ಪಾತ್ರೆಯಲ್ಲಿ ಉಳಿದಿರುವ ತುಪ್ಪದ ಮತ್ತು ಎಣ್ಣೆಯಲ್ಲಿ ನಾನು ಒಂದು ಬೌಲಷ್ಟು ಉಪ್ಪಿಟ್ಟು ಮಾಡ್ತೀವಿ ನೋಡಿ ರವಾ, ನಾವು ಬಾಂಬೆ ರವಾ, ಆ ರವಾ ಹಾಕಿ ಇಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಹುರ್ಕೋಬೇಕು ನಾವು. ಚೆನ್ನಾಗಿ ಘಮ ಬರುವವರೆಗೂ ಇದನ್ನು ಹುರಿಬೇಕು. ಇವಾಗ ಇಲ್ಲಿ ನೀವು ನೋಡ್ಬೋದು ಹುರಿದಾಗಿದೆ ನೋಡಿ. ಈ ರೀತಿಯಾಗಿ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ. ಮೇಲೆ ಸ್ವಲ್ಪ ಬಿಳಿ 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 ಬಂದಂಗಾಗತ್ತೆ. ಆ ರೀತಿಯಾಗಿ ನಾವು ರವಾವನ್ನು ಹುರ್ಕೋಬೇಕು. ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ಳೋಣ. ಇಲ್ಲಿ ನಾನು ಗ್ಯಾಸ್ ಮೇಲೆ ನೀರು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಬೌಲ್ ರವಕ್ಕೆ ನಾನು 2.25 ಬೌಲಷ್ಟು ಇಲ್ಲಿ ನಾನು ನೀರು ಸೇರಿಸಿ ಇದನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ನೀರು ಕುದೀತಾ ಇದೆ, ಚೆನ್ನಾಗಿ ನೀರು ಕುದಿಬೇಕು. 2 ಅರ್ಧ ಬೌಲಷ್ಟು ಕೂಡ ನೀರು ಇಲ್ಲಿ ನೀವು ಸೇರಿಸಬಹುದು. ಹಾಗೆಯೇ ಒಂದು ಕಡೆಯಿಂದ ಈ ರವಾ ಹಾಕಬೇಕು, ಇನ್ನೊಂದು ಕಡೆ ನಾವು ತಿರುಗಿಸ್ಕೋಬೇಕು. ಅಂದರೆ ಗಂಟಾಗಬಾರ್ದು. ಅಂದರೆ ನಾವು ತುಪ್ಪದಲ್ಲಿ ಹುರಿದಿರೋದ್ರಿಂದ ಗಂಟು ಕೂಡ ಆಗಲ್ಲ, ಚೆನ್ನಾಗಿ ಆಗುತ್ತೆ. ಆದ್ರೂ ಕೂಡ ನಾವು ಚೆನ್ನಾಗಿ ತಿರುಗಿಸ್ಕೋಬೇಕು. ಇದನ್ನು ಚೆನ್ನಾಗಿ ಗಟ್ಟಿಯಾಗುವವರೆಗೂ ತಿರುಗಿಸ್ಕೊಳ್ಳಿ. ಉರಿಯನ್ನು ಮೀಡಿಯಮ್ಮಿನಲ್ಲಿಟ್ಟು ತಿರುಗಿಸ್ಕೊಳ್ಳಿ. ಇವಾಗ ಇದು ಇಲ್ಲಿ ಗಟ್ಟಿಯಾಗಿದೆ. ಈಗ ಇದಕ್ಕೆ ನಾನು ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಒಂದು 1/4 ಟೀ ಸ್ಪೂನಷ್ಟು. ಹಾಗೆಯೇ ನಾವು ಹುರಿದಿಟ್ಕೊಂಡಿದ್ವಲ್ಲ ಗೋಡಂಬಿ ದ್ರಾಕ್ಷಿ, ಅದನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ. ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಮತ್ತು ಇನ್ನಷ್ಟು ಸುಲಭದ ಅಡುಗೆಗಳನ್ನು ನೋಡಲಿಕ್ಕೆ ನೀವು Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೋಡಿ, ಇಲ್ಲಿ ಈ ರೀತಿಯಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ಮಿಕ್ಸ್ ಆಗಿದೆ, ಗಟ್ಟಿ ಕೂಡ ಆಗಿದೆ. ಸ್ವಲ್ಪ ಒಂದು ಪ್ಲೇಟನ್ನು ಮುಚ್ಚಿ ಒಂದು ನಿಮಿಷ ಇದನ್ನು ಮುಚ್ಚಿಡೋಣ. ಇವಾಗ ಒಂದು ನಿಮಿಷದ ನಂತರ ನಾನು ಪ್ಲೇಟನ್ನು ತೆಗೆದು ಇದನ್ನು ಮತ್ತೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ತಿರುಗಿಸ್ಕೊಳ್ಳಿ. ಈಗ ನಾನಿಲ್ಲಿ ಒಂದು ಬೌಲ್ ರವಕ್ಕೆ ಒಂದು ಬೌಲಷ್ಟು ಇಲ್ಲಿ ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ, ಸಿಹಿ ಹೆಚ್ಚು ಬೇಕು ಅಂದರೆ ನೀವು ಒಂದು ಅರ್ಧ ಬೌಲಷ್ಟು ಇಲ್ಲಿ ಬೆಲ್ಲವನ್ನು ಸೇರಿಸಬಹುದು. ಯಾಕೆಂದರೆ ಸಿಹಿ ಹೆಚ್ಚು ಬೇಕು ಅನ್ನೋರು, ನನಗೆ ಸಿಹಿ ಸ್ವಲ್ಪ ಕಡಿಮೆ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಮತ್ತು ಬೆಲ್ಲ ಸ್ವಲ್ಪ ಸಪ್ಪೆ ಇರುತ್ತೆ, ಸಕ್ಕರೆ ಹಾಕಿದರೆ ಸ್ವಲ್ಪ ಸಕ್ಕರೆ ಸಿಹಿ ಬಹಳ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀವು ಬೆಲ್ಲ ಇನ್ನೂ ಸ್ವಲ್ಪ ಹೆಚ್ಚು ಕೂಡ ಹಾಕಬಹುದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಲೋ ಫ್ಲೇಮ್ನಲ್ಲಿನೇ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಯಾರಾದರೂ ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ ಅಂದಾಗ ನಮಗೆ ತಕ್ಷಣಕ್ಕೆ ಮಾಡ್ಕೋಬಹುದಾದಂಥ ಒಂದು ಸ್ವೀಟ್ ನೆನಪಾಗೋದು ಒಂದು sheera. ಅಂದರೆ ಬೇಗ ಆಗುತ್ತೆ, ಕಡಿಮೆ ಇಂಗ್ರೀಡಿಯೆಂಟ್ಸು, ನಮಗೆ ಏನೂ ತೊಂದರೆ ಇಲ್ಲ. ಒಂದು ರವಾ, ಸಕ್ಕರೆ ಅಥವಾ ಬೆಲ್ಲ, ಒಂದು ಸ್ವಲ್ಪ ತುಪ್ಪ ಇತ್ತು ಅಂದರೆ ತುಪ್ಪದಲ್ಲಿ ಮಾಡ್ಕೋಬಹುದು, ಇಲ್ಲಾಂದರೆ ನೀವು ಬರೀ ಎಣ್ಣೆಯಲ್ಲಿನೂ ಕೂಡ ಇದನ್ನು ಮಾಡ್ಕೋಬಹುದು. ನಾವೇನು ತುಪ್ಪ ಮತ್ತು ಎಣ್ಣೆ ಸ್ವಲ್ಪ ತೆಗೆದಿಟ್ಕೊಂಡಿದ್ವಲ್ಲ ಪಕ್ಕಕ್ಕೆ ಒಂದು ಬೌಲ್ನಲ್ಲಿ, ಅದನ್ನು ಇವಾಗ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ಪೂರ್ತಿ ಹೀರ್ಕೋಬೇಕು, ಎಣ್ಣೆ ಈ ಥರ ಕಾಣಬಾರ್ದು ಮೇಲುಗಡೆ. ಅಲ್ಲಿವರೆಗೂ ನಾವು ಇದನ್ನು ಸಣ್ಣ ಉರಿ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಏನಾದರೂ ಬೆಲ್ಲದ ಗಂಟು ಇತ್ತಂದರೆ ಅದನ್ನು ಕೂಡ ಈ ರೀತಿಯಾಗಿ ಇದನ್ನು ಮಾಡ್ಕೊಳ್ಳಿ, ಕರಗಿಸ್ಕೊಳ್ಳಿ. ನಮಗೆ ಆರೋಗ್ಯಕ್ಕೆ ಸಕ್ಕರೆ ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಹೀಗಾಗಿ ನಾವು ಯಾವಾಗಲೂ ಸ್ವಲ್ಪ ಬೆಲ್ಲನ ಹೆಚ್ಚು ಯೂಸ್ ಮಾಡಬೇಕು. ಬೆಲ್ಲ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಕೆಲವೊಂದು ಪದಾರ್ಥಗಳಿಗೆ ನಾವು ಸಕ್ಕರೆಯನ್ನು ಬಳಸಬೇಕಾಗ್ತದೆ, ಅಂಥದಕ್ಕೆಲ್ಲ ಬಳಸಬಹುದು. ಆದರೆ ಪ್ರತಿಯೊಂದಕ್ಕೂ ನಾವು ಸಕ್ಕರೆಯನ್ನು ಬಳಸಿ ನಾವು ಸಕ್ಕರೆಯನ್ನು ತಿನ್ನೋದು ಅಷ್ಟು ಒಳ್ಳೆಯದಲ್ಲ. ಹೀಗಾಗಿ ಸ್ವಲ್ಪ ಬೆಲ್ಲನ ನೀವು ಹೆಚ್ಚಿಗೆ ಯೂಸ್ ಮಾಡೋದು ಒಳ್ಳೆಯದು. ಇವಾಗ ಇದನ್ನು ಸ್ವಲ್ಪ ಒಂದೆರಡು ನಿಮಿಷ ಸಣ್ಣ ಉರಿಯಲ್ಲಿ ಪ್ಲೇಟನ್ನು ಮುಚ್ಚಿ ಇಟ್ಬಿಡಿ. ಈಗ 2 ನಿಮಿಷ ಆಗಿದೆ. ಈಗ ನೋಡಿ, ಇಲ್ಲಿ ಮೇಲ್ಗಡೆಯಿಂದ ನಾವು ಹಾಕಿದ ತುಪ್ಪ ಎಲ್ಲ ಪೂರ್ತಿಯಾಗಿ ಹೀರ್ಕೊಂಡಿದೆ. ಇವಾಗ ಇಲ್ಲಿ ಈ sheera ರೆಡಿಯಾಗಿದೆ. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಆಗುತ್ತೆ ಅಂದರೆ ಈ sheera ಕೈಯಲ್ಲಿ ಹಿಡಿದ್ರೆ ಹೀಗೆ ಜಾರಿ ಹೋಗುತ್ತೇನೋ ಅನ್ನಬೇಕು, ಅಷ್ಟು ಸಾಫ್ಟಾಗಿ ಆಗುತ್ತೆ.
ಕೈಯಿಂದ ಮುಟ್ಟಿದರೆ ಕೈಯಲ್ಲಿ ನಿಲ್ತಾ ಇಲ್ಲ, ಅಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿದೆ ಶೀರಾ. ಒಂದು ಸಲ ಇದನ್ನು ನೋಡಿ ನೀವು ಟ್ರೈ ಮಾಡಿ. ಈಗ ನಾನು ಇದನ್ನು ಸರ್ವಿಂಗ್ ಬೌಲ್ನಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಈ ರೀತಿಯಾಗಿ ಮಾಡ್ಕೋಬಹುದು, ಇಲ್ಲಾಂದರೆ ಹಾಗೇನೂ ಕೂಡ ನೀವು ಇದನ್ನು ತಿನ್ನಬಹುದು. ನಾನು ಅಲಂಕಾರಕ್ಕೆ ಅಂತ ಹೇಳಿ ಕೆಳಗಡೆ ಸ್ವಲ್ಪ ಗೋಡಂಬಿಯನ್ನು ಹಾಕಿ ಮೇಲ್ಗಡೆಯಿಂದ ಇಲ್ಲಿ ಶೀರಾವನ್ನು ಹಾಕಿ ಮಾಡ್ತಾಯಿದ್ದೀನಿ. ಈಗ ಇದನ್ನು ಬೌಲನ್ನು ಈ ರೀತಿ ಡಬ್ಬ ಹಾಕಿದರೆ ನೋಡಿ, ಈ ರೀತಿಯಾಗಿ ನಾವು ಗೋಡಂಬಿ ಮತ್ತು ಪಿಸ್ತಾ ಸ್ವಲ್ಪ ಅಲಂಕಾರಕ್ಕೆ ನಾನು ಹಾಕಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.